ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಈ ವೇದ ಮಂತ್ರ ಅನ್ನೋದು ಬ್ರಾಹ್ಮಣರು ಹೊಟ್ಟೆಪಾಡಿಗಾಗಿ ಮಾಡಿಕೊಂಡಂತಹ ಒಂದು ದಾರಿ. ಈ ವೇದ ಮಂತ್ರ ಅನ್ನೋದು ಸತ್ಯನೇ ಇಲ್ಲ ಅಂತ ಒಬ್ಬ ಅಭಿಪ್ರಾಯ ಪಟ್ಟಾಗ ಅದಕ್ಕೆ ರಾಯರಿಂದ ಬಂದಂತಹ ಉತ್ತರವೇನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಎಲ್ಲಿಯೂ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಶ್ರೀ ರಾಘವೇಂದ್ರ ಸ್ವಾಮಿ ಗುರು ಸಾರ್ವಭೌಮರ ಅಂತರ್ಗತ ಭಾರತೀ ರಮಣ ಶ್ರೀ ಮುಖ್ಯ ಪ್ರಾಣ ದೇವರ ಅಂತರ್ಗತ ಮಂತ್ರಾಲಯ ನಿವಾಸಿ ಶ್ರೀ ಭೂದೇವಿ ಸಮೇತ ಶ್ರೀನಿವಾಸ ದೇವರ ಪಾದಚರಣಗಳಿಗೆ ನಮಿಸುತ್ತ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ ಅನ್ನುತ್ತಾ ಕೆಲವೊಂದು ಪ್ರಶ್ನೆಗಳಿಗೆ ರಾಯರು ನಿಂತು ನಮ್ಮಲ್ಲಿ ಉತ್ತರವನ್ನ ಕೊಡಿಸುವಂತಹ ಸಮಯ. ರಾಘವೇಂದ್ರ ಚಿಂತನೆಗಳನ್ನ ಮಾಡುತ್ತಾ, ರಾಘವೇಂದ್ರರ ನಾಮಸ್ಮರಣೆಯನ್ನ ಮಾಡುತ್ತಾ ನಮ್ಮ ಈ ಜೀವನವನ್ನ ಸಾಗಿಸುವುದು ಎಷ್ಟು ಅಮೂಲ್ಯ ಅಂದ್ರೆ, ನನ್ನದೊಂದು ಸಂಕಲ್ಪವಾಗಿ ನನ್ನ ಜೀವನ ಇರುವವರೆಗೂ ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಅಲ್ಲಿನ ರಾಯರ ವೃಂದಾವನ ದರ್ಶನ ಮಾಡಿ ತಮ್ಮೆಲ್ಲರಿಗೂ ನೇರವಾಗಿ ತೋರಿಸುವಂತಹ ಅಲ್ಲಿನ ಮಹಿಮೆ, ಸ್ಥಳ ಮಹಿಮೆ ಪ್ರತಿಯೊಂದು ತಿಳಿಸುವಂತಹ ಕಾರ್ಯವನ್ನ ನನ್ನ ಜನ್ಮಕ್ಕೆ ರಾಯರು ವಹಿಸಿ ನನ್ನನ್ನ ಪುನೀತನಾಗಿ ಮಾಡ್ತಾರೆ. ಅಂತೆಯೇ ಈ ಒಂದು ರಾಯರ ಚಿಂತನೆಯಲ್ಲಿ ದಾರಿ ಇರುವಾಗ ನಾವು ಸದಾ ರಾಯರ ಜಪವನ್ನ ಮಾಡಲೇಬೇಕು. ಮುಂದಿನ ದಿವಸಗಳಲ್ಲಿ ನಾವು ಮಾಡುತ್ತಿರುವಂತಹ ವಾರದ ಒಂದು ದಿವಸದ ಗುರುವಾರದ ಸೇವೆ ಪ್ರತಿನಿತ್ಯವೂ, ಅಂದರೆ ವಾರದ 7 ದಿವಸವೂ ರಾಯರ ಸೇವೆಯಲ್ಲಿರಬೇಕು ಅಂತೇಳಿ ನನ್ನ ಆಶಯ. ಅದನ್ನು ಕೂಡ ರಾಯರು ನನಗೆ ಕರುಣಿಸುತ್ತಾರೆ ಅನ್ನೋ ಧೈರ್ಯದಲ್ಲಿ ನಾನಿದ್ದೇನೆ. ಪ್ರತಿನಿತ್ಯವೂ ರಾಯರ ಸೇವೆ ಮಾಡುವ ಅವಕಾಶ ರಾಯರು ಯಾವಾಗ ಕೊಡ್ತಾರಂತ ಕಾಯ್ತೇನೆ. ಬನ್ನಿ, ಬಹಳಷ್ಟು ಕಾಯಿಸಲ್ಲ. ಈ ಒಂದು ವಿಷಯ, ಈ ಒಂದು ವಿಡಿಯೋದ ಒಂದು ವಿಷಯ, ಈ ವೇದ ಮಂತ್ರ ಅನ್ನೋದು ಬ್ರಾಹ್ಮಣರು ಹೊಟ್ಟೆಪಾಡಿಗಾಗಿ ಮಾಡಿಕೊಂಡಂತಹ ಒಂದು ದಾರಿ. ಈ ವೇದ ಮಂತ್ರ ಅನ್ನೋದು ಸತ್ಯನೇ ಇಲ್ಲ ಅಂತ ಒಬ್ಬ ಅಭಿಪ್ರಾಯ ಪಟ್ಟಾಗ ಅದಕ್ಕೆ ರಾಯರಿಂದ ಬಂದಂತಹ ಉತ್ತರವೇನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಎಲ್ಲಿಯೂ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಆಗ ನಿಮಗೆ ಅರ್ಥವಾಗುತ್ತೆ. ಹಾಗಾದ್ರೆ ರಾಯರ ಒಂದು ಮಹಿಮೆಯನ್ನ ಹೇಳೋದೇ ಒಂದು ನಮ್ಮ ಅನಂತ ಅನಂತ ಜನ್ಮದ ಪುಣ್ಯ. ಪ್ರಥಮವಾಗಿ ಪ್ರಹ್ಲಾದರಾಗಿ, ಪ್ರಹ್ಲಾದರೇ ವ್ಯಾಸರಾಜರಾಗಿ, ಆ ಕೃಷ್ಣ ದೇವರಾಯನ ಚಕ್ರವರ್ತಿಯಾಗಿ, ರಾಜಗುರುಗಳಾಗಿ ಮೆರೆದಂತಹ ವ್ಯಾಸರಾಜರೇ ನಮ್ಮ ಈ ಜನ್ಮದ ಕಲಿಯುಗ ಕಲ್ಪತರು ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲವೇ. ಹೀಗೆ ರಾಘವೇಂದ್ರ ಸ್ವಾಮಿಗಳು ತಮ್ಮ ಜನನದಿಂದ ತಮ್ಮ ಸಶೀರ ಬೃಂದಾವನದವರೆಗೂ ಹಲವು ಮಹಿಮೆಗಳನ್ನ ತೋರಿಸಿ ನಮ್ಮೆಲ್ಲರಿಗೋಸ್ಕರ 700 ವರ್ಷಗಳ ಕಾಲ ಅಲ್ಲಿ ಬೃಂದಾವನ ನಡೆಸಿದ್ದಾರೆ. ಹಾಗಾದ್ರೆ ರಾಯರು ಅವರು ಬೃಂದಾವನಸ್ಥನಾಗುವ ಸಮಯದಲ್ಲಿ ಹೇಳ್ತಾರಂತೆ, ನಾನು ಈ ಶರೀರವನ್ನ ಬಿಟ್ಟು ಹೋಗ್ತಿಲ್ಲ, ನಿರಂತರವಾಗಿ 700 ವರ್ಷಗಳ ಕಾಲ ಜಪವನ್ನ ಮಾಡ್ತೇನೆ. ಈ ಜಪದ ಪ್ರಯೋಜನವಾದ್ರೂ ಏನು? ಈ ಜಪ ತಪದಲ್ಲಿ ನಾನು ಪಡೆಯುವಂತಹ ಪುಣ್ಯ ಸಮಾಜಕ್ಕೆ, ಅಂದರೆ ನಿಮ್ಮೆಲ್ಲರಿಗೆ ನಾನು ಧಾರೆ ಎರುತ್ತೇನೆ. ಇದನ್ನ ಆಜ್ಞೆ ಮಾಡಿದವನು ಭಗವಂತ, ಹೀಗೇ ನಡೆಯೆಂದು ನನ್ನನ್ನ ನಡೆಸುತ್ತಿದ್ದಾನೆ ಆ ಭಗವಂತ ಅಂತೇಳಿ ಅವರು ಸಂತೋಷವಾಗಿ ಬೃಂದಾವನಸ್ಥರಾಗ್ತಾರೆ. ಹೀಗೆ ಅವರು ಸನ್ಯಾಸ ಸ್ವೀಕಾರ ಮಾಡಿದ ಮೇಲೆ, ಪೀಠಾಧಿಪತಿಗಳಾದ ಮೇಲೆ ಆಚಾರ್ಯರ ಎಲ್ಲಾ ಒಂದು ಕೃತಿಗಳನ್ನ ತಮ್ಮದೇ ಆದಂತಹ ರೀತಿಯಲ್ಲಿ ಪ್ರವಚನ ಮಾಡಿ ಕೆಲವಷ್ಟು ಕೃತಿಗಳನ್ನ ರಚಿಸಿ ನಮ್ಮ ನಿಮ್ಮಂತವರಿಗೆಲ್ಲೇ ಎಲ್ಲರಿಗೂ ಅರ್ಥವಾಗುವಂತಹ ರೀತಿ ಮಾಡಿಕೊಟ್ಟಿದ್ದಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಅದರಲ್ಲಂತೂ ಪರಿಮಳಾಚಾರ್ಯ ಪರಿಮಳ ಗ್ರಂಥವನ್ನ ರಚಿಸಿ ಪರಿಮಳಾಚಾರ್ಯರೆಂದು ಬಿರುದನ್ನ ಸುಧೀಂದ್ರ ತೀರ್ಥರಿಂದ ಅವರು ಪಡೆದುಕೊಂಡಿದ್ದಾರೆ. ಹಾಗೆಯೇ ಹಲವಷ್ಟು ಎಷ್ಟೋ ಸಾಮಾಜಿಕ ಕೆಲಸವನ್ನ ಮಾಡಿ ಅವರು ಎಲ್ಲರಿಗೂ ಜ್ಞಾನವನ್ನ, ನಡೆಯುವ ದಾರಿಯನ್ನ, ನಡೆಯುವ ಶಕ್ತಿಯನ್ನ ತುಂಬುತ್ತಿದ್ದಾರೆ ಈಗಲೂ ಕೂಡ. ಹೀಗೆ ಅವರು ಸಂಚಾರದಲ್ಲಿರುವಾಗ ಬಿಜಾಪುರದಲ್ಲಿ ಒಂದು ಆಗಿನ ಕಾಲದಲ್ಲಿ ಬಿಜಾಪುರದಲ್ಲಿ ಒಂದು ದೊಡ್ಡ ಸಂಸ್ಥಾನ, ಆ ಸಂಸ್ಥಾನ ದೊರೆಯಾಗಿದ್ದಂತಹ ಆದಿಲ್ ಶಾ ಅನ್ನುವವನು ಅಲ್ಲಿಯ ದೊರೆಯಾಗಿರ್ತಾನೆ. ಹಾಗೆ ಅಲ್ಲಿನ ಒಂದು ಮಂತ್ರಿ ಅಂತ ಏನಿರ್ತಾನೆ, ನೀಲಮೇಘ ಶ್ಯಾಮರಾಯರು ಅಂತೇಳಿ. ಈ ನೀಲಮೇಘ ಶ್ಯಾಮರಾಯರು ರಾಯರು ರಾಘವೇಂದ್ರ ಸ್ವಾಮಿಗಳು ಬಿಜಾಪುರದಲ್ಲಿ ಬಂದಾಗ ಇಂಥ ಮಹಾಮಹಿಮರು ಬರ್ತಿದ್ದಾರೆ, ಅವರನ್ನ ನಾವು ಬರಮಾಡಿಕೊಳ್ಳೋಣ, ಅವರಿಗೆ ನಾವು ಸಕಲ ಗೌರವವನ್ನ ಕೊಟ್ಟು ಅವರನ್ನ ಗೌರವಿಸಬೇಕು ಅಂತೇಳಿ ಆದಿಲ್ ಶಾ ಹೇಳಿದಾಗ, ಖಂಡಿತ ಆಗ್ಲಿ, ಅವರನ್ನ ಕರೆತನ್ನಿ, ಗೌರವದಿಂದ ಬರಮಾಡಿಕೊಳ್ಳೋಣ ಅಂತೇಳಿ ಅಲ್ಲಿಯ ಒಂದು ಮಠದ ಮಹೇಂದ್ರಿ ಎಂಬ ಆನೆಯನ್ನ ಕಳಿಸಿ, ನಮ್ಮ ನಿಮ್ಮೆಲ್ಲರ ರಾಯರು ಅತ್ಯಂತ ದಯಾಳು, ಅಗಮ್ಯ ಮಹಿಮರು, ವೀಣಾ ಪಂಡಿತರು, ಪರಮ ವಿದ್ವಾಂಸರು, ಸರಸ್ವತಿ ಪುತ್ರನಾದಂತಹ ರಾಘವೇಂದ್ರ ಸ್ವಾಮಿಗಳನ್ನ ಆ ಮಹೇಂದ್ರ ಆನೆಯ ಮೇಲೆ ಅವರು ಅಂಬಾರಿಯಲ್ಲಿ ಆ ಒಂದು ಸಂಸ್ಥಾನಕ್ಕೆ ಕರೆತರ್ತಾರೆ. ಅಲ್ಲಿ ತಿಕ್ಕಿದಂತಹ ಜನ, ಮಹಾ ಮಹಾ ಸಂಸ್ಥಾನ ಅದು, ಮಹಾ ವಿದ್ವಾಂಸರ ಇದ್ದಂತಹ ಸಂಸ್ಥಾನ ಕೂಡ. ಎಲ್ಲರೂ ನೆರೆದಿರ್ತಾರೆ. ರಾಘವೇಂದ್ರ ಸ್ವಾಮಿಗಳನ್ನ ಬರಮಾಡ್ಕೊಂತಾರೆ. ಅವರಿಗೆ ಮೀಸಲಾದಂತಹ ಆಸವನ್ನ ಕೊಟ್ಟು ಅವರಿಗೆ ಅತ್ಯಂತ ಗೌರವದಿಂದ ನಡ್ಕೊಂತಾರೆ. ಆಗ ಅಲ್ಲಿಂದ ಕೆಲವೊಂದು ವಿದ್ವಾಂಸರು ರಾಯರನ್ನ ಪ್ರಶ್ನೆ ಮಾಡಲು ಮುಂದಾಗ್ತಾರೆ. ಈಗ ಒಂದು ಸಂಸ್ಥಾನದಲ್ಲಿ ವಿದ್ವಾಂಸರೆಲ್ಲರೂ ಅವರು ಪ್ರಶ್ನೆಯನ್ನ ಕೇಳಿ ಅವರು ವಿಜಯವಾಗುವಂತಹ ಒಂದು ಸಂದರ್ಭ. ಎಲ್ಲಾ ವಿದ್ವಾಂಸರು ಒಕ್ಕೊರಳಿನಿಂದ ಕೇಳ್ತಾರಂತೆ ರಾಘವೇಂದ್ರ ಸ್ವಾಮಿಗಳನ್ನ, ಈ ಧರ್ಮ ಅಂದ್ರೇನು ಅಂತ ಕೇಳ್ತಾರಂತೆ ರಾಘವೇಂದ್ರ ಸ್ವಾಮಿಗಳು. ನಿಮ್ಮ ವೇದದಲ್ಲಿ ವೇದ ಅಂದ್ರೇನು, ಧರ್ಮ ಅಂದ್ರೇನು ಅಂತ ಕೇಳಿದಾಗ ಅಲ್ಲಿನ ಸಭಿಕರು, ಅಲ್ಲಿನ ನೆರೆದಿದ್ದಂತಹ ಎಲ್ಲಾ ಜನಗಳು ಸ್ತಬ್ಧರಾಗ್ಬಿಡ್ತಾರಂತೆ. ಯಾಕೆ ಅಂತ ಮಹಿಮರನ್ನ ಈ ಒಂದು ಪ್ರಶ್ನೆಯನ್ನ ಕೇಳ್ತಿದ್ದಾರೆ ಅಂತೇಳಿ. ಆದ್ರೆ ರಾಘವೇಂದ್ರ ಸ್ವಾಮಿಗಳು ಚಿಕ್ಕದಾಗಲಿ ದೊಡ್ಡದಾಗಲಿ ಅದನ್ನ ಮೊದಲನೇದಾಗಿ ಭಗವಂತನಿಗೆ ಸಮರ್ಪಣೆ ಮಾಡಿ ಭಗವಂತನು ಏನ್ ಹೇಳಿಸ್ತಾನೆ ಅನ್ನೋದನ್ನ ಅವರು ಹೇಳುವಂತಹ ರೀತಿ ಹೇಗಿತ್ತು ಅಂದ್ರೆ, ಆ ಒಂದು ನಿಶಬ್ದವಾದಂತಹ ಆ ಸಭೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಮೂಲರಾಮನನ್ನ ನೆನೆಯುತ್ತಾ, ಆ ಕೃಷ್ಣ ವಾಸುದೇವನನ್ನ ನೆನೆಯುತ್ತಾ ಒಂದು ಮಾತನ್ನ ಹೇಳ್ತಾರೆ. ಧರ್ಮ ಅಂದರೆ ನನ್ನ ಜೀವನದಲ್ಲಿ ಶ್ರೀರಾಮಚಂದ್ರನು ಹೇಗೆ ನಡೆದುಕೊಂಡು ಬಂದನೋ ಅದೇ ಧರ್ಮ ಅಂತ ಹೇಳ್ತಾರೆ. ಆಗ ಅಲ್ಲಿ ನೆರೆದಿದ್ದಂತಹ ಎಲ್ಲಾ ಜನತೆಗಳು, ವಿದ್ವಾಂಸರು ಚಪ್ಪಾಳೆ ತೊಟ್ಟರ ಮೂಲಕ ರಾಘವೇಂದ್ರ ಸ್ವಾಮಿಗಳನ್ನ ಅವರ ಒಂದು ಪಾಂಡಿತ್ಯವನ್ನ ಹೊಗಳ್ತಾರಂತೆ. ಆಹಾ, ಎಂತ ಒಂದು ಮಾತು! ಅವರು ರಾಘವೇಂದ್ರ ಸ್ವಾಮಿಗಳು ಏನೇ ಮಾತನ್ನು ಆಡಿದ್ರು ಕೂಡ ಪ್ರಥಮವಾಗಿ ಭಗವಂತನ ಮಾತಿನ ಮೂಲಕವೇ ಮತ್ತೊಂದು ವಿಷಯ ಬರುವುದು. ಹೀಗೆ ಬಿಜಾಪುರ ಆಯಿತು, ಬೇರೆ ಒಂದು ಸ್ಥಳಕ್ಕೆ ಹೋಗುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಹುಬ್ಬಳ್ಳಿಗೆ ಹೋಗುವಂತಹ ಸಮಯ. ಅಲ್ಲಿ ಹುಬ್ಬಳ್ಳಿಗೆ ಹೋಗುವ ಸಮಯದಲ್ಲಿ ಇಲ್ಲಿಂದ ಹೊರಡ್ತಾರೆ ಬಿಜಾಪುರದಿಂದ. ಇದ್ದಕ್ಕಿದ್ದ ಹಾಗೆ ದಾರಿ ಮಧ್ಯ ಒಂದಷ್ಟು ಬ್ರಾಹ್ಮಣರ ಗುಂಪು ರಾಘವೇಂದ್ರ ಸ್ವಾಮಿಗಳನ್ನ ಶರಣಾಗಿ, ಕಾಪಾಡಿ ಕಾಪಾಡಿ ಗುರುಗಳೇ, ನಾವು ಬಹು ಇಕ್ಕಟ್ಟಾದಂತಹ ಒಂದು ಸನ್ನಿವೇಶದಲ್ಲಿದ್ದೇವೆ, ನಮ್ಮ ಎಲ್ಲ ಸರ್ವಸ್ವವನ್ನು ಕಳೆದುಕೊಂಡಿದ್ದೇವೆ, ನಮಗೆ ಯಾರು ಗತಿಯಿಲ್ಲ, ನೀವೇ ಗತಿ ರಾಯರೇ, ನಮಗೆ ನ್ಯಾಯವನ್ನ ಕೊಡಿಸ್ಬೇಕು, ನಮಗೆ ನೆಮ್ಮದಿ ಜೀವನವನ್ನ ಮಾಡಿಸ್ಬೇಕು ಅಂತ ಹೇಳಿ ಹೇಳ್ತಾರಂತೆ. ಪುಟ್ರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಆಗ ರಾಘವೇಂದ್ರ ಸ್ವಾಮಿಗಳು ಮೂಲರಾಮನ ನೆನೆಯುತ್ತಾ, ಭಕ್ತರೇ, ಬ್ರಾಹ್ಮಣರೇ, ಏನು ನಿಮಗಾದಂತಹ ಅನ್ಯಾಯ ಅಂದಾಗ, ಸ್ವಾಮಿ, ನಾವು ತಾತನ ಕಾಲದಿಂದ ಜಮೀನಿನಲ್ಲಿ ಕೃಷಿ ಮಾಡ್ಕೊಂಡಿದ್ದೀವಿ, ಅದನ್ನ ಸಿರಸಂಗಿ, ನಾವು ಸಿರಸಂಗಿಯವರು, ಆ ಸಿರಸಂಗಿಯ ದೇಸಾಯಿಯವರು ನಮ್ಮ ಎಲ್ಲಾ ಜಮೀನನ್ನ ಕಿತ್ತುಕೊಂಡು ನಮ್ಮನ್ನ ಬೀದಿ ಪಾಲ್ ಮಾಡ್ಬಿಟ್ಟಿದ್ದಾರೆ, ದಯವಿಟ್ಟು ನೀವೇ ನಮ್ಮನ್ನ ಕಾಪಾಡಬೇಕು ಅಂತ ಆ ಬ್ರಾಹ್ಮಣರ ಗುಂಪು ಹೇಳುತ್ತೆ. ಆಗ ರಾಘವೇಂದ್ರ ಸ್ವಾಮಿಗಳು ಬಹು ನೊಂದು, ಯಾಕಂದ್ರೆ ಕಷ್ಟಪಡುವಂತಹ ಜೀವಿಗೆ ಅಲ್ಲಿ ನೋವಾದಾಗ ಸಾತ್ವಿಕರು ಕೂಡ ಅಲ್ಲಿ ನೋವಾಗೇ ಆಗುತ್ತೆ. ಇವರು ಅನ್ಯಾಯ ಮಾಡ್ತಿಲ್ಲ, ಒಂದು ಭೂಮಿಯಲ್ಲಿ ಕೃಷಿ ಮಾಡಿ ತಮಗೆ ಬಳಸಿಕೊಂಡು ಒಂದಷ್ಟು ಜನಕ್ಕೆ ದಾನ ಮಾಡುವಂತಹ ಬ್ರಾಹ್ಮಣರನ್ನ ಯಾಕೆ ಹೀಗಾಗಿದೆ ಅಂತೇಳಿ ಮನದಲ್ಲಿ ನೊಂದು ತಕ್ಷಣವೇ ಅವರು ಹೋಗಬೇಕಂತ ದಾರಿಯನ್ನ ಬದಲಾಯಿಸಿ, ನಡೀರಿ ನಾನು ಬರ್ತೇನೆ, ನಾನು ಅವರಿಗೆ ಬುದ್ಧಿ ಹೇಳ್ತೇನೆ ಅಂತೇಳಿ ಸಿರಸಂಗಿಯ ಆ ಕಡೆಗೆ ಹೋಗ್ತಾರೆ. ಸಿರಸಂಗಿಯ ಒಂದು ದೇಸಾಯಿಯವರ ಮನೆ ಹತ್ರ ಹೋಗ್ತಾರೆ. ಆಗ ಸಿರಸಂಗಿಯವರು ಅತ್ಯಂತ ಭಕ್ತಿಯಿಂದ ಅವರನ್ನ ಬರಮಾಡ್ಕೊಳ್ತಾರೆ. ಯಾಕಂದ್ರೆ ಅಲ್ಲಿ ಬಂದಿರೋದು ಸಾಕ್ಷಾತ್ ಗುರುರಾಯರು, ಅಗಮ್ಯ ಮಹಿಮರು. ಅವರ ನೋಡಿದ ಕ್ಷಣವೇ ನಮಗೆ ನಾಸ್ತಿಕರಾಗ್ಲಿ ಆಸ್ತಿಕರಾಗ್ಲಿ ಕೈ ಎರಡು ಅಯಸ್ಕಾಂತದಂತೆ ಹಿಂಗೆ ಜೋಡಿಸಲಾಗುತ್ತೆ. ಅದೇ ಆ ಮಹಾಮಹಿಮರ ಅವರ ಮಹಿಮೆ ಒಂದು ಕೂಡ ನಾವು ಅಲ್ಲೆಗಳಾಗಲ್ಲ. ಹಾಗಾದ್ರೆ ಆ ಸಿರಸಿಂಗಿ ದೇಸಾಯಿ ಅವರನ್ನು ನಮಸ್ಕರಿಸಿ ಬೆಳಕು ಮಾಡ್ಕೊಂತಾನೆ. ಆಗ ರಾಘವೇಂದ್ರ ಸ್ವಾಮಿಗಳು, ನೋಡಪ್ಪ ಸಿರಸಿಂಗಿ ದೇಸಾಯಿ, ನೀನು ಮಾಡಿದ್ದು ತಪ್ಪು. ನಿಮ್ಮ ಪಿತ್ರಾರ್ಜಿತರು ಕೊಟ್ಟಂತಹ ಒಂದು ಭೂಮಿಯನ್ನ ಮತ್ತೆ ನೀವು ಕಿತ್ಕೊಂಡಿದ್ದೀರಾ, ಅದನ್ನ ದಯವಿಟ್ಟು ಅವರಿಗೆ ಹಿಂತಿರುಗಿಸ್ಬಿಡಿ. ಅವ್ರದ್ದು ಒಂದು ಜೀವನ ಇದೆ. ಯಾಕಂದ್ರೆ ನಿಮ್ಮ ಪಿತ್ರಾರ್ಜಿತರು ಇನಾಮಾಗಿ ಕೊಟ್ಟಂತಹ ಭೂಮಿಯನ್ನ ನೀವು ತಗೊಂಬೇಡ್ದು, ಅದು ಶ್ರೇಯಸ್ಸಲ್ಲ ನಿಮಗೆ, ದಾನವಾಗಿ ಕೊಟ್ಟಂತದ್ದು ಅಂದಾಗ ಆ ಸಿರಸಿಂಗಿ ದೇಸಾಯಿ, ಸರಿ ಗುರುಗಳೇ, ನೀವ್ ಹೇಳೋದು ಸತ್ಯ, ಇನಾಮಾಗಿ ಕೊಟ್ಟಿದ್ರು, ನಾನು ಹಿಂತಿರುಗಿಸ್ತೇನೆ, ಆದ್ರೆ ನೀವೊಂದು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಇದನ್ನ ನೀವಾಗ್ಲಿ ಇಲ್ಲ ಇಲ್ಲಿ ಸೇರಿದವರು ಯಾರಾದ್ರೂ ಆಗ್ಲಿ ಆ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಟ್ರೆ ನಾನು ಖಂಡಿತ ಇವರಿಗೆ ಕೊಟ್ಟಂತಹ, ಇವರಿಂದ ನಾನು ತೆಗೆದುಕೊಂಡಂತಹ ಆ ಜಮೀನಾಗ್ಲಿ ಮತ್ತಿತರ ಆಸ್ತಿಯನ್ನಾಗ್ಲಿ ಖಂಡಿತವಾಗಿಯೂ ನಾನು ಹಿಂತಿರುಗಿಸ್ತೇನೆ ಅಂತ ಹೇಳ್ತಾರಂತೆ. ಆಗ ಸರಿನಪ್ಪ, ರಾಘವೇಂದ್ರ ಸ್ವಾಮಿಗಳು ಏನ್ ಹೇಳ್ತಾರೆ ಅಂದ್ರೆ, ಸರಿನಪ್ಪ, ಅದು ನಿನ್ನ ಪ್ರಶ್ನೆ ಆದ್ರೂ ಏನು, ನಾನು ಅದನ್ನ ಬಗೆಹರಿಸ್ತೇನೆ, ಖಂಡಿತ ಹೇಳುವಂತ ನಾವು ಅಂದಾಗ ಆ ಸಿರಸಿಂಗಿ ದೇಸಾಯಿ ಸುತ್ತಮುತ್ತಲು ನೋಡ್ತಾನಂತೆ. ಅಲ್ಲಿದ್ದಂತಹ ಒಂದು ಪಿತ್ರಾರ್ಜಿತ ಬಹಳ ತಾತನ ಕಾಲದ ಒಂದು ಒನಕೆ ಇರುತ್ತೆ, ತುಂಬಾ ಒಳ್ಳೆಯದು ಆದಂತಹ ಒಂದು ಒನಕೆ ಇರುತ್ತೆ. ಆ ಒನಕೆಯನ್ನ ತೆಗೆದುಕೊಂಡು ಮುಂದಿಡ್ತಾರೆ. ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರಂತೆ, ಯಾಕಪ್ಪ ಈ ಒನಕೆಯನ್ನ ಇಟ್ಟಿದ್ಯಾ ಅಂತೇಳಿ. ಆಗ ಆ ಸಿರಸಿಂಗಿ ದೇಸಾಯಿ ಹೇಳ್ತಾನೆ, ನನಗೆ ಈ ವೇದ ಮಂತ್ರ ಇವೆಲ್ಲ ಸುಳ್ಳು, ಮತ್ತೆ ಇವರಿಗೆ ಇನಾಮು ಕೊಟ್ಟಿದ್ರಲ್ಲ, ಬರೀ ಬಾಯಿಂದ ಹೇಳಿಕೊಟ್ಟಂತಹ ಮಾತಿನಲ್ಲಿ ಕೊಟ್ಟಂತಹ ಈ ಜಮೀನು, ಅದಕ್ಕೆ ಬೆಲೆ ಏನಿದೆ? ಈ ವೇದ ಮಂತ್ರ ಇವೆಲ್ಲವೂ ಸುಳ್ಳು. ಈ ನಿಜ ಮಾಡ್ಬೇಕು ಅಂದ್ರೆ ಅದು ಯಾರಿಂದ ಸಾಧ್ಯನೋ ಗೊತ್ತಿಲ್ಲ. ಆದ್ರೆ ನನ್ನ ಪ್ರಶ್ನೆ ಅದೇ, ವೇದ ಮಂತ್ರ ಅನ್ನೋದೇ ಸುಳ್ಳು. ಹಾಗಾದ್ರೆ ಈ ವೇದ ಮಂತ್ರ ಸುಳ್ಳಲ್ಲ, ನಿಜ ಅನ್ನೋದೇ ಆದ್ರೆ ನೀವು ನಾನು ಈ ಕೊಟ್ಟಂತಹ ಒನಕೆಯನ್ನ ಚಿಗುರಿಸ್ಬೇಕು ಅಂತ ಹೇಳಿದಾಗ ಅಲ್ಲಿನ ಸೇರಿದವರೆಲ್ಲ ಬಾಯಿ ಮೇಲೆ ಗಟ್ಟಿ ಹಾಕೊಂಡು ನಿಂತಿರ್ತಾರಂತೆ.
ಆಗ ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿಯಾದಂತಹ ಮುಖ್ಯ ಪ್ರಾಣದೇವರ ಅಂತರ್ಗತ ಅಂತಹ ಶ್ರೀನಿವಾಸ ದೇವರು, ಬಹು ಇಷ್ಟವಾದ ದೇವತೆಯಾದಂತಹ ಮೂಲರಾಮನನ್ನ ನೆನೆದು, ಹೌದಪ್ಪ, ಈ ಒಂದು ವನಕೆಯನ್ನ ಆ ಭಗವಂತ ಮೂಲರಾಮ ಚಿಗುರಿಸೇ ಚಿಗುರಿಸ್ತಾನೆ, ವೇದ ಮಂತ್ರಗಳ ಮೂಲಕ ಈ ವನಕೆ ಚಿಗುರುತ್ತೆ ಅಂತೇಳಿ ಹೇಳ್ತಾರಂತೆ. ಅವರು ಆಶ್ಚರ್ಯ ಆಗೋದು ಸರಿ, ಏನಪ್ಪಾ ಈ ಒಂದು ಒಣ ಒನಕೆಯನ್ನ ಇವರು ಹೇಗ್ ಚಿಗುರಿಸ್ತಾರೆ, ಸರಿ ಅಂತ ಅಂತಾನಂತೆ. ಆಗ ರಾಘವೇಂದ್ರ ಸ್ವಾಮಿಗಳು, ಈ ಒನಕೆಯನ್ನ ನಾನು ಊರಾಚೆಯ ಒಂದು ಗುಡಿಯಲ್ಲಿರ್ತೇನೆ, ಆ ಗುಡಿಯಲ್ಲಿ ತಂದುಕೊಡಿ, ಮತ್ತೆ ಅದಕ್ಕೆ ಕಾವಲಾಗಿ ನಾಲ್ಕು ಜನರನ್ನ ನಿಮ್ಮವರೇ ಆದಂತಹ ನಾಲ್ಕು ಜನರನ್ನ ಅದ ಕಾವಲಿಗಿಡಿ ಅಂತ. ಇದನ್ನ ನಾನು 7 ದಿನದ ಒಳಗೆ ನಿಮ್ಗೆ ಆ ಭಗವಂತನ ಮೂಲಕ ಚಿಗುರುವ ಹಾಗೆ, ಅಂದ್ರೆ ಈ ಮಂತ್ರದ ಮೂಲಕ, ವೇದದ ಮೂಲಕ ನಾ ಚಿಗುರಿಸ್ತೇನೆ ಅಂತ ಹೇಳಿ. ಸರಿ ಅಂತೇಳಿ ಆ ಒನಕೆಯನ್ನ ಹಾಗೂ 4 ಜನರ ಕಾವಲಿಗಾಗಿ ಕರೆದುಕೊಂಡು ಹೋಗ್ತಾರಂತೆ. ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ಆ ಮಂತ್ರದಿಂದ ಶ್ರೀ ವಿಷ್ಣು ಪಾರೋದಕದಿಂದ ಆ ನೀರನ್ನ ಪ್ರೋಕ್ಷಣೆ ಮಾಡ್ತಾರಂತೆ ಆ ಒನಕೆಗೆ. ಆ ಒನಕೆಯು ಇದ್ದಕ್ಕಿದ್ದ ಹಾಗೆ ಒಂದು ಹಸಿರು ಬಣ್ಣಕ್ಕೆ ತಿರುಗುತ್ತಂತೆ. ಮತ್ತೊಂದು ದಿವಸ ಮಂತ್ರದಿಂದ ಅದು ಸ್ವಲ್ಪ ದಪ್ಪ ಆಗುತ್ತಂತೆ. ಆ ಹಸಿರು ಬಣ್ಣವಾಗಿದ್ದಂತಹ ಮರ ದಪ್ಪವಾಗುತ್ತಂತೆ. ಮತ್ತೊಂದು ದಿವಸ ಆ ಒನಕೆ ಚಿಗುರಲು ಪ್ರಾರಂಭವಾಗುತ್ತಂತೆ. ಮತ್ತೊಂದು ದಿವಸ ಆ ಚಿಗುರು ಎಲೆ ಬರುತ್ತಂತೆ. ಆ ಚಿಗುರಿನ ಎಲೆ ಯಾವುದು ಅಂದ್ರೆ ಮಾವಿನ ಎಲೆ ಅಂತೆ. ಹಾಗೆ ಹೇಳ್ತಾರಂತೆ, ಇದು ಮಾವಿನ ಮರದ ಒನಕೆಯಪ್ಪ ಇದು ಅಂತ ಹೇಳ್ತಾರೆ. ಮತ್ತು ಮಾರನೇ 7ನೇ ದಿವಸ ಆ ಮರ, ಆ ಒನಕೆ ಏನಿತ್ತು ಒಂದೆರಡು ಅಡಿ ಬೆಳೆದಿತ್ತಂತೆ. ಸೊ ಆಗ ಈ ಮಂತ್ರ ಶಕ್ತಿಯಿಂದ ಎಷ್ಟೋ ವರ್ಷಗಳ ಹಳೆಯದಾದಂತಹ ಈ ಒನಕೆಯನ್ನ ಚಿಗುರಿಸಿದಂತಹ ಮಹಾಮಹಿಮರಿಗೆ ಅವರು ಸಾಷ್ಟಾಂಗ ನಮಸ್ಕಾರ ಮಾಡಿ, ತಪ್ಪಾಯಿತು ಗುರುಗಳೇ, ನನ್ನಿಂದ ಮಹಾ ಅಪರಾಧವಾಯಿತು, ನನ್ನನ್ನು ಕ್ಷಮಿಸಿ ಅಂತೇಳಿ ಮತ್ತೆ ಅಲ್ಲಿ ನೆರೆದಿದ್ದಂತಹ ಬ್ರಾಹ್ಮಣರಿಗೆಲ್ಲ ನಮ್ಮನ್ನು ಕ್ಷಮಿಸಿ ಅಂತೇಳಿ ಅವರಿಂದ ಕಿತ್ತುಕೊಂಡಂತಹ ಎಲ್ಲಾ ಜಮೀನು ಎಲ್ಲವನ್ನ ಅವರಿಗೆ ಹಿಂತಿರುಗಿಸ್ತಾರೆ. ಮತ್ತೆ ಅದರ ಜೊತೆಗೆ ಮತ್ತಷ್ಟು ಹಣಗಳನ್ನ, ವರಹಗಳನ್ನ ಅವರು ಕೊಟ್ಟು ಅವ್ರಿಗೆ ಗೌರವನ್ನ ಕೊಡ್ತಾರಂತೆ. ಹೀಗೆ ಯಾರೊಬ್ಬರು ಕೇಳಿದಂತಹ ಪ್ರಶ್ನೆ ಹಾಗೂ ಸ್ವತಃ ಸಿರಸಿಂಗಿ ದೇಸಾಯಿ ಕೇಳಿದಂತಹ ಪ್ರಶ್ನೆ, ಈ ವೇದ ಮಂತ್ರದಿಂದ ಇವೆಲ್ಲ ಸುಳ್ಳು, ಇದು ಬ್ರಾಹ್ಮಣರು ಹೊಟ್ಟೆಪಾಡಿಗಾಗಿ ಮಾಡಿಕೊಂಡಂತಹ ಒಂದು ಮಾರ್ಗ ಅಂತೇಳಿ ಹೇಳಿರ್ತಾರೆ. ಅದಕ್ಕೆ ರಾಯರ ಒಂದು ಮಹಿಮೆ ಮೂಲಕ ಇಲ್ಲಿ ಉತ್ತರ ಕೊಡ್ಲಿಕ್ಕೆ ಆ ಭಗವಂತನ ಪ್ರೇರಣೆ ಇಲ್ಲಿ ನಾನು ನಿಮ್ಗೆ ಹೇಳಿದ್ದೇನೆ. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಮುಂದಿನ ಒಂದು ಮಹಿಮೆಯನ್ನ ಹೊತ್ತು ರಾಯರ ಚರಣ ಪಾದಗಳಿಗೆ ನಮಿಸಿ ನಿಮ್ಮೆಲ್ಲರಿಗೂ ಒಂದಷ್ಟು ನಾನು ತಿಳಿದುಕೊಂಡು ನಿಮ್ಮೆಲ್ಲರಿಗೂ ತಿಳಿಸುವಂತಹ ಕಾರ್ಯ ಮಾಡ್ತೇನೆ. ಈ ವಿಡಿಯೋವನ್ನ ಬಹಳಷ್ಟು ಜನಕ್ಕೆ ಶೇರ್ ಮಾಡಿ, ಯಾಕಂದ್ರೆ ಒಳ್ಳೆ ವಿಷಯಗಳು ಶೇರ್ ಆಗ್ಬೇಕು, ನಾವು ತಿಳ್ಕೋಬೇಕು. ಅರ್ಥವಾಗದಿದ್ರೆ ಪದೇ ಪದೇ ಕೇಳಿ. ಇಲ್ಲಿ ರಾಯರ ವಿಷಯವನ್ನ, ರಾಮನ ವಿಷಯವನ್ನ, ಕೃಷ್ಣನ ವಿಷಯವನ್ನ ಪದೇ ಪದೇ ಕೇಳುವುದರಿಂದ ಒಳಿತಾಗುತ್ತೆ ಹೊರತು ಎಂದಿಗೂ ಕೆಟ್ಟಾಗುವುದಿಲ್ಲ. ರಾಯರ ನಂಬಿ ಕೆಟ್ಟವರಿಲ್ಲ, ರಾಯರೇ ಗತಿಯು ನಮಗೆ, ರಾಯರಿದ್ದಾರೆ ಎನ್ನುವ ಕೂಗು ಈಗಿನ ದಿನಗಳಲ್ಲಿ ಬಹಳಷ್ಟಾಗಿದೆ, ನೀವು ನೋಡ್ತಿರ್ಬೋದು. ಆದ್ದರಿಂದ ಭಕ್ತಿಯಿಂದ ನಮಿಸಿ, ಭಕ್ತಿಯಿಂದ ಜಪಿಸಿ, ಭಕ್ತಿಯಿಂದ ನಡೆಯಿರಿ. ನಿಮ್ಮ ಸಾತ್ವಿಕವಾದಂತಹ ಒಂದು ಭಕ್ತಿಯ ರೂಪವನ್ನು ನೋಡಿ ಭಗವಂತ ನಿಮ್ಮನ್ನ ಅನುಗ್ರಹಿಸೇ ಅನುಗ್ರಹಿಸ್ತಾನೆ ಅಂತೇಳಿ ಪ್ರತಿ ಗುರುವಾರವೂ ರಾಘವೇಂದ್ರ ಮಠದರ್ಶನ ಸಂಕಲ್ಪವನ್ನ ದಯವಿಟ್ಟು ನೋಡಿ. ನಿಮಗೋಸ್ಕರ ನಾನು ಮಾಡ್ತಿರುವಂತಹ ಮಠದರ್ಶನ ಸಂಕಲ್ಪ ನಾನು ಅಂದುಕೊಂಡಿದ್ದೆ ಸ್ವತಃ ನನಗೋಸ್ಕರ ಅಂತೇಳಿ. ಬರುವ ದಿನಗಳಲ್ಲಿ ಗೊತ್ತಾಯ್ತು, ರಾಯರು ಹೇಳಿದ್ದು ನಿನಗೋಸ್ಕರವಲ್ಲ, ಪ್ರತಿ ಯಾರು ನೋಡ್ಲಿಕ್ಕಾಗಲ್ಲ, ಯಾರಿಗೆ ಗೊತ್ತಿಲ್ಲ ಅಂತವರೆಲ್ಲ ನೋಡ್ಲಿ ನಿನ್ನ ಮೂಲಕ ಅಂತೇಳಿ ರಾಯರು ಕೈ ಹಿಡಿದು ನಡೆಸಿಕೊಂಡು ಹೋಗ್ತಿದ್ದಾರೆ. ಪ್ರತಿ ವಾರವೂ ತಪ್ಪದೆ ರಾಘವೇಂದ್ರ ಮಠದರ್ಶನವನ್ನ ನೋಡಿ, ರಾಯರ ಮಹಿಮೆಯನ್ನ ನೋಡಿ, ಮತ್ತೆ ಯಾರ್ಯಾರು ಮಠದ ವ್ಯವಸ್ಥಾಪಕರಿದ್ದಾರೋ ದಯವಿಟ್ಟು ಸಂಪರ್ಕಿಸಿ. ನಿಮ್ಮ ಮಠವನ್ನು ಕೂಡ ನಾವು ಸಂದರ್ಶಿಸ್ತೇವೆ, ರಾಯರ ದರ್ಶನ ಪಡಿತೇವೆ. ಎಲ್ಲೆಲ್ಲಿ ರಾಯರ ಮಠಗಳಿದ್ದೋ ದಯವಿಟ್ಟು ತಿಳಿಸಿ, ನಮ್ಮನ್ನ ಆಹ್ವಾನಿಸಿ, ನಾವಲ್ಲಿ ಬಂದು ರಾಯರ ದರ್ಶನ ಮಾಡಿ ಮತ್ತಷ್ಟು ಜನಕ್ಕೆ ನಾವು ತಿಳಿಸ್ತೇವೆ. ಎಲ್ಲರೂ ರಾಯರ ಭಕ್ತರಾಗೋಣ, ರಾಯರ ಭಕ್ತರ ಮೂಲಕ ಆ ಭಗವಂತನ ಪಾದವನ್ನ ಸ್ಪರ್ಶಿಸೋಣ ಅಂತೇಳಿ ಇಂದಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ದ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।